ವಿಡಿಯೋವನ್ನು ವೀಕ್ಷಿಸುತ್ತಿರುವ ನಿಮಗೆ ನಮಸ್ಕಾರಗಳು. ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ, ಶಿಕ್ಷಣ ಸಚಿವಾಲಯ ಹಾಗೂ ಅಟಲ್ ಇನೋವೇಷನ್ ಮಿಷನ್ ಇವುಗಳ ಸಹಯೋಗದಲ್ಲಿ ವಿಕಸಿತ ಭಾರತ ಬಿಲ್ಡ್ಥಾನ್-2025ರ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಈ ಒಂದು ಕಾರ್ಯಕ್ರಮದ ಉದ್ದೇಶಗಳು ನವೀನತೆ, ಅನುಭವಾಧಾರಿತ ಕಲಿಕೆ, ವಿಮರ್ಶಾತ್ಮಕ ಚಿಂತನೆ ಹಾಗೂ ಸಮಸ್ಯಾ ಪರಿಹಾರ ಸಾಮರ್ಥ್ಯಗಳನ್ನು ವಿದ್ಯಾರ್ಥಿಗಳಲ್ಲಿ ಮೂಡಿಸೋದಾಗಿರುತ್ತದೆ. ಇದೊಂದು ನ್ಯಾಷನಲ್ ಲೆವೆಲ್ ಇವೆಂಟ್ ಆಗಿರುತ್ತದೆ. ಇದರಲ್ಲಿ ಆತ್ಮನಿರ್ಭರ ಭಾರತ, ಸ್ವದೇಶಿ, ವೋಕಲ್ ಫಾರ್ ಲೋಕಲ್, ಸಮೃದ್ಧಿ ಭಾರತ ಈ ನಾಲ್ಕು ವಿಷಯಗಳನ್ನ ಈ ಒಂದು ಇವೆಂಟ್ ಹೊಂದಿರುತ್ತದೆ. ಈ ನಾಲ್ಕು ವಿಷಯಗಳಲ್ಲಿ ವಿದ್ಯಾರ್ಥಿಗಳು ಅವರವರ ಐಡಿಯಾಗಳನ್ನ ಆನ್ಲೈನ್ನಲ್ಲಿ ಎಂಟ್ರಿ ಮಾಡಬೇಕಾಗಿರುತ್ತದೆ. ವಿದ್ಯಾರ್ಥಿಗಳು ಆನ್ಲೈನ್ನಲ್ಲಿ ಎಂಟ್ರಿ ಮಾಡಬೇಕು ಅಂತಂದ್ರೆ ಶಿಕ್ಷಕರು ಮೊದಲು ಈ ಒಂದು ವಿಕಸಿತ ಭಾರತ ಬಿಲ್ಡ್ಥಾನ್ನಲ್ಲಿ registration ಅನ್ನ ಮಾಡ್ಕೊಳ್ಬೇಕು. ಹಾಗೆ ಇದೊಂದು ಕಾಂಪಿಟೇಷನ್ ಆಗಿರೋದ್ರಿಂದ ಇಲ್ಲಿ ನಿಮ್ಗೆ ಬಹುಮಾನನೂ ಕೂಡ ಲಭ್ಯವಿರುತ್ತೆ. ಹಾಗಾಗಿ ಯಾವ ರೀತಿಯಾಗಿ ಶಿಕ್ಷಕರು ಈ ಒಂದು ವಿಕಸಿತ ಭಾರತ್ ಬಿಲ್ಡ್ಥಾನ್ ಪೋರ್ಟಲ್ನಲ್ಲಿ registration ಮಾಡ್ಕೊಳ್ಬೇಕು ಮತ್ತು ವಿದ್ಯಾರ್ಥಿಗಳನ್ನ ಯಾವ ರೀತಿಯಾಗಿ ಎನ್ರೋಲ್ ಮಾಡಬೇಕು ಅನ್ನೋದನ್ನ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವು ನನ್ನ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲವೆಂದರೆ ಕೆಳಗಡೆ ಇರುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಟ್ಯಾಪ್ ಮಾಡುವುದರ ಮೂಲಕ ಪಕ್ಕದಲ್ಲಿರುವ ಬೆಲ್ ಐಕಾನ್ ಮೇಲೆ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡುವುದರಿಂದ ಇನ್ಮುಂದೆ ನಾನು ಅಪ್ಲೋಡ್ ಮಾಡುವ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಅಲ್ಲಿ ಬರುತ್ತವೆ. ಆ ವಿಡಿಯೋಗಳನ್ನ ನೀವು ತಕ್ಷಣಕ್ಕೆ ನೋಡಬಹುದು. ಹಾಗೆ ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದ್ರೆ ದಯವಿಟ್ಟು ಲೈಕ್ ಬಟನ್ ಅನ್ನ ಟ್ಯಾಪ್ ಮಾಡಿ. ವಿಕಸಿತ ಭಾರತ್ ಬಿಲ್ಡ್ಥಾನ್ನಲ್ಲಿ ಶಿಕ್ಷಕರು registration ಮಾಡಲು ನಿಮ್ಮ ಮೊಬೈಲ್ ಅಥವಾ ಕಂಪ್ಯೂಟರ್ನಲ್ಲಿ ಯಾವುದಾದ್ರೂ ಒಂದು ವೆಬ್ ಬ್ರೌಸರ್ ಅನ್ನ ಓಪನ್ ಮಾಡ್ಕೊಳ್ಳಿ. ಅದರಲ್ಲಿ vbb.mic.gov.in ಅಂತ ಟೈಪ್ ಮಾಡಿ ಸರ್ಚ್ ಮಾಡಿ. ಆವಾಗ ನಿಮಗೆ ಈ ರೀತಿಯಾದಂತಹ ವಿಕಸಿತ್ ಭಾರತ್ ಬಿಲ್ಡ್ಥಾನ್-2025ರ ಒಂದು ವೆಬ್ ಪೋರ್ಟಲ್ ಈ ರೀತಿಯಾಗಿ ನೋಡ್ಲಿಕ್ಕೆ ಸಿಗುತ್ತೆ. ಇದರಲ್ಲಿ ರಿಜಿಸ್ಟರ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಆವಾಗ school teacher registration window display ಆಗುತ್ತೆ. ಇದರಲ್ಲಿ ನಿಮ್ಮ ಶಾಲೆಯ 11 ಡಿಜಿಟ್ UDISE code ಅನ್ನ ಎಂಟ್ರಿ ಮಾಡಿ. ನಂತರ ಇಲ್ಲಿರುವಂತಹ ಚೆಕ್ ಬಾಕ್ಸ್ ಅನ್ನ ಟಿಕ್ ಮಾಡಿ. ಹಾಗೆ ಪ್ರೊಸೀಡ್ ಬಟನ್ ನ ಕ್ಲಿಕ್ ಮಾಡಿ. ನಂತರ ಇದರಲ್ಲಿ ನಿಮ್ಮ ಶಾಲೆಯ ಡೈಸ್ ಸಂಖ್ಯೆಗನುಗುಣವಾಗಿ ಕೆಲವೊಂದಿಷ್ಟು ಮಾಹಿತಿ ಡಿಸ್ಪ್ಲೇ ಆಗಿರುತ್ತೆ ಮತ್ತು ನಿಮ್ಮ ಶಾಲೆಯ taluk, pin code, school type, school board ಗಳನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆ ಸ್ಕೂಲ್ ಅಡ್ರೆಸ್ ಅನ್ನ ಟೈಪ್ ಮಾಡಿ ಪ್ರೊಸೀಡ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಇದರಲ್ಲಿ ನೀವು ಎಂಟ್ರಿ ಮಾಡಿರುವ ನಿಮ್ಮ ಶಾಲೆಯ ಡೀಟೇಲ್ಸ್ ಈ ರೀತಿಯಾಗಿ ಡಿಸ್ಪ್ಲೇ ಆಗುತ್ತೆ ಮತ್ತು ಇಲ್ಲಿ registration ಮಾಡುತ್ತಿರುವ ಶಿಕ್ಷಕರ ಮಾಹಿತಿಯನ್ನ ನೀಡಬೇಕಾಗುತ್ತೆ. ಆ ಶಿಕ್ಷಕರ ಫುಲ್ ನೇಮ್ ಅನ್ನ ಇಲ್ಲಿ ಎಂಟ್ರಿ ಮಾಡಬೇಕು, ಜೆಂಡರ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಬೇಕು ಮತ್ತು ಇಮೇಲ್ ಐಡಿಯನ್ನ ಟೈಪ್ ಮಾಡಬೇಕು. ಇಲ್ಲಿ ನೀವು ಎಂಟ್ರಿ ಮಾಡುವ ಇಮೇಲ್ ಐಡಿ ಆಕ್ಟಿವ್ ಆಗಿರ್ಬೇಕು. ಯಾಕಂತಂದ್ರೆ ನೀವು ಸೆಂಡ್ ಮಾಡುವ OTP ಈ ಒಂದು ಇಮೇಲ್ ಐಡಿಗೆ ಬರುತ್ತೆ. ಹಾಗಾಗಿ ನಂತರ ನಿಮ್ಗೆ ಪಾಸ್ವರ್ಡ್ ಇಲ್ಲಿ ಡಿಸ್ಪ್ಲೇ ಆಗುತ್ತೆ. ನಿಮ್ಮ ಒಂದು ಮೊಬೈಲ್ ನಂಬರ್ ಅನ್ನ ಇಲ್ಲಿ ಎಂಟ್ರಿ ಮಾಡಬೇಕು. ಅದೇ ರೀತಿ ವಾಟ್ಸಪ್ ಮೊಬೈಲ್ ನಂಬರ್ ಅನ್ನ ಇಲ್ಲಿ ಎಂಟ್ರಿ ಮಾಡಬೇಕು. ಇದೇ ಮೊಬೈಲ್ ನಂಬರ್ ವಾಟ್ಸಪ್ ನಂಬರ್ ಆಗಿದ್ರೆ ಸೇಮ್ ಆಸ್ ನಲ್ಲಿ ಈ ಒಂದು ಚೆಕ್ ಬಾಕ್ಸ್ ಅನ್ನ ಟಿಕ್ ಮಾಡಿದ್ರೆ ಆ ಒಂದು ಮೊಬೈಲ್ ನಂಬರ್ ಇಲ್ಲಿ ಡಿಸ್ಪ್ಲೇ ಆಗುತ್ತೆ. ನಂತರ ಸೆಂಡ್ OTP button ಮೇಲೆ ಕ್ಲಿಕ್ ಮಾಡಿ. ನೀವು ನೀಡಿರುವಂತಹ ಇಮೇಲ್ ಐಡಿಗೆ OTP ಬರುತ್ತೆ. ಆ ಒಂದು OTP ಅನ್ನ ಇಲ್ಲಿ ಎಂಟ್ರಿ ಮಾಡಿ. ನಿಮ್ಗೆ ಈ ರೀತಿಯಾದಂತಹ ಒಂದು OTPಯ ಮೇಲ್ ಬಂದಿರುತ್ತೆ. ಅದರಲ್ಲಿ OTP ಅನ್ನ ನೋಟ್ ಮಾಡಿಕೊಂಡು ಎಂಟ್ರಿ ಮಾಡಿ. ಈ ಒಂದು ವೆರಿಫೈ my account button ಮೇಲೆ ಕ್ಲಿಕ್ ಮಾಡಿ. ನಂತರ congratulations, you have successfully registered for SIM 2025 ಅಂತ ಸ್ಕ್ರೀನ್ ಡಿಸ್ಪ್ಲೇ ಆಗುತ್ತೆ. ಇದರಲ್ಲಿ ನಿಮ್ಗೆ ನಿಮ್ಮ login ID ಮತ್ತು ಪಾಸ್ವರ್ಡ್ ಡಿಸ್ಪ್ಲೇ ಆಗಿರುತ್ತೆ. ಅದನ್ನ ನೋಟ್ ಮಾಡಿಟ್ಕೊಳ್ಳಿ. ಇದರ ಜೊತೆಗೆ ನೀವು ನೀಡಿರುವಂತಹ ಇಮೇಲ್ ಐಡಿಗೆ registration was successful, check out your login details ಅಂತ ಅಂದ್ಬಿಟ್ಟು ಈ ಒಂದು ಮೇಲ್ ನಲ್ಲಿ login ಡೀಟೇಲ್ಸ್ ಬಂದಿರುತ್ತೆ. ಆ ಒಂದು login ಡೀಟೇಲ್ಸ್ ಅನ್ನ ತೆಗೆದುಕೊಂಡು ವಿಕಸಿತ ಭಾರತ್ ಬಿಲ್ಡಥಾನ್-2025ರ ಪೋರ್ಟಲ್ಗೆ ಬನ್ನಿ. ಇದರಲ್ಲಿ ರಿಜಿಸ್ಟರ್ ಆದ ನಂತರ login ಆಗಲು ಇಲ್ಲಿರುವಂತಹ login ಬಟನ್ ಮೇಲೆ ಕ್ಲಿಕ್ ಮಾಡಿ. ಇದರಲ್ಲಿ ನಿಮ್ಗೆ login ಆಗಲು ಎರಡು ಮೆನುಗಳು ಡಿಸ್ಪ್ಲೇ ಆಗ್ತವೆ. ಒಂದು teacher login, student team login. ಇದರಲ್ಲಿ ನಾವು ಇವಾಗ ಟೀಚರ್ ಆಗಿ login ಆಗ್ತಿರೋದ್ರಿಂದ ಟೀಚರ್ login ಮೆನು ಮೇಲೆ ಕ್ಲಿಕ್ ಮಾಡಿ. ನಂತರ ನಿಮಗೆ ಟೀಚರ್ login ಪೇಜ್ ಡಿಸ್ಪ್ಲೇ ಆಗುತ್ತೆ. ಇದರಲ್ಲಿ ಯೂಸರ್ ID ನೀವು ನೋಂದಣಿ ಮಾಡುವ ಸಂದರ್ಭದಲ್ಲಿ ನೀಡಿರುವ ಇಮೇಲ್ ಐಡಿಯೇ ಆಗಿರುತ್ತೆ. ಆ ಒಂದು ಇಮೇಲ್ ಐಡಿಯನ್ನ ಇಲ್ಲಿ ಎಂಟ್ರಿ ಮಾಡಿ ಮತ್ತು ಪಾಸ್ವರ್ಡ್ ಅನ್ನ ಎಂಟ್ರಿ ಮಾಡಿ. ಹಾಗೆ ಸೈನ್ ಇನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಅವಾಗ ನಿಮಗೆ welcome teachers and mentors ಅನ್ನುವ ಒಂದು ಪೇಜ್ ಡಿಸ್ಪ್ಲೇ ಆಗುತ್ತೆ. ಇದು ನೀವು ಪ್ರಪ್ರಥಮವಾಗಿ login ಆದಾಗ ಈ ಒಂದು ಸ್ಕ್ರೀನ್ ಡಿಸ್ಪ್ಲೇ ಆಗುತ್ತೆ. As a teacher or mentor ಆಗಿ ನೀವು ಈ 9 ಹಂತಗಳನ್ನ ಮಾಡಬೇಕಾಗಿರುತ್ತೆ ಈ ಒಂದು ಪ್ರೋಗ್ರಾಮ್ ನಲ್ಲಿ. ಏನಂದ್ರೆ ಪ್ರೀ ಸರ್ವೆ ನಲ್ಲಿ ಬರುವ ಕ್ವಶನ್ಸ್ ಗಳಿಗೆ ಆನ್ಸರ್ ಮಾಡಬೇಕಾಗುತ್ತೆ. ಈ ಒಂದು ಪ್ರೋಗ್ರಾಮ್ ಅನ್ನ ತಿಳಿದುಕೊಳ್ಳಲು ವಿಡಿಯೋವನ್ನ ನೋಡ್ಬೇಕಾಗುತ್ತೆ. ಈ ಒಂದು ಪ್ರೋಗ್ರಾಮ್ ಬಗ್ಗೆ ಅವೇರ್ನೆಸ್ ಮತ್ತು ಓರಿಯಂಟೇಶನ್ ಸೆಷನ್ ಅನ್ನ ಕಂಡಕ್ಟ್ ಮಾಡಬೇಕಾಗುತ್ತೆ. ವಿದ್ಯಾರ್ಥಿಗಳನ್ನ ಟೀಮ್ ರೂಪದಲ್ಲಿ ಈ ಒಂದು ಪೋರ್ಟಲ್ ನಲ್ಲಿ ಎನ್ರೋಲ್ ಮಾಡಬೇಕಾಗುತ್ತೆ. ನೀವು ಎನ್ರೋಲ್ ಮಾಡಿರುವಂತಹ ಟೀಮ್ಗಳಿಗೆ ಮೆಂಟರ್ ಆಗಿರ್ಬೇಕಾಗುತ್ತೆ. ನೀವು ಎನ್ರೋಲ್ ಮಾಡಿರುವಂತಹ ಟೀಮ್ಗಳು ಆನ್ಲೈನ್ ನಲ್ಲಿ ಅವರ ಐಡಿಯಾಗಳನ್ನ ನೋಂದಣಿ ಮಾಡಲು ತಿಳಿಸಬೇಕಾಗುತ್ತೆ. ನಂತರ ಪೋಸ್ಟ್ ಸರ್ವೆನಲ್ಲಿ ಬರುವ ಕ್ವಶನ್ಸ್ ಗಳನ್ನ ಆನ್ಸರ್ ಮಾಡಬೇಕಾಗುತ್ತೆ. ಈ ಒಂದು ಪ್ರೋಗ್ರಾಮ್ ನಲ್ಲಿ ಭಾಗವಹಿಸಿರುವುದಕ್ಕೆ ಸರ್ಟಿಫಿಕೇಟ್ ಅನ್ನ ಡೌನ್ಲೋಡ್ ಮಾಡ್ಕೊಳ್ಬೇಕಾಗುತ್ತೆ. ಅದೇ ರೀತಿ ವಿದ್ಯಾರ್ಥಿಗಳಿಗೆ ಸರ್ಟಿಫಿಕೇಟ್ ಅನ್ನ ಡೌನ್ಲೋಡ್ ಮಾಡ್ಕೊಳ್ಳಿಕ್ಕೆ ತಿಳಿಸ್ಬೇಕಾಗುತ್ತೆ. ಇದಿಷ್ಟನ್ನು ನೀವು as a teacher or mentor ಆಗಿ ಈ ಒಂದು ಪ್ರೋಗ್ರಾಮ್ ನಲ್ಲಿ ಮಾಡಬೇಕಾಗಿರುತ್ತೆ. ಹಾಗಾಗಿ ಇಲ್ಲಿರುವಂತಹ ಸ್ಟಾರ್ಟ್ now button ಮೇಲೆ ಕ್ಲಿಕ್ ಮಾಡಿ. ಅವಾಗ ನಿಮ್ಗೆ ಪ್ರೀ ಸರ್ವೆ ಕ್ವಶನ್ಸ್ ಗಳು ಡಿಸ್ಪ್ಲೇ ಆಗ್ತವೆ ಮತ್ತು ಇಲ್ಲಿರುವಂತಹ ಮೆನು ಮೇಲೆ ಕ್ಲಿಕ್ ಮಾಡಿ.
ನಿಮಗೆ ಯಾವ ಲ್ಯಾಂಗ್ವೇಜ್ ಬೇಕು ಆ ಒಂದು ಲ್ಯಾಂಗ್ವೇಜ್ ಅನ್ನ ಸೆಲೆಕ್ಟ್ ಮಾಡಿಕೊಂಡ್ರೆ ನೀವು ಸೆಲೆಕ್ಟ್ ಮಾಡಿಕೊಂಡಿರುವ ಲ್ಯಾಂಗ್ವೇಜ್ ಅನುಗುಣವಾಗಿ ಪೂರ್ವ ಸಮೀಕ್ಷೆಯ ಕ್ವಶನ್ಸ್ಗಳು ಡಿಸ್ಪ್ಲೇ ಆಗ್ತವೆ. ಆ ಎಲ್ಲ ಕ್ವಶನ್ಸ್ಗಳಿಗೆ ಆನ್ಸರ್ ಅನ್ನ ಮಾಡಿ ನಂತರ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಹಾಗೆ ಇಲ್ಲಿ ಡಿಸ್ಪ್ಲೇ ಆಗಿರುವ ಭಾಷೆಯನ್ನು ಚೇಂಜ್ ಮಾಡಲು ಇಲ್ಲಿ ಕ್ಲಿಕ್ ಮಾಡಿ. ನೀವು ಪ್ರೀ ಸರ್ವೆ ಪೂರ್ಣಗೊಳಿಸಿ ಸಬ್ಮಿಟ್ ಮಾಡಿದ ನಂತರ ನಿಮಗೆ ನಿಮ್ಮ login ಇನ ಒಂದು ಡ್ಯಾಶ್ ಬೋರ್ಡ್ ಈ ರೀತಿಯಾಗಿ ಡಿಸ್ಪ್ಲೇ ಆಗುತ್ತೆ. ಈ ಒಂದು ವಿಕಸಿತ್ ಭಾರತ್ ಬಿಲ್ಡ್ಥಾನ್ 2025ರ ಕಾರ್ಯಕ್ರಮದ ಮಾಹಿತಿಯನ್ನ ತಿಳಿದುಕೊಳ್ಳಲು ಟು ನೋ ಅಬೌಟ್ SIM ನಲ್ಲಿರುವ click here and start course link ಮೇಲೆ ಕ್ಲಿಕ್ ಮಾಡಿ. ಇದರಲ್ಲಿ ಈ ಒಂದು ಪ್ರೋಗ್ರಾಮಿನ ಲೆಸನ್ಸ್ಗಳು ವಿಡಿಯೋ ರೂಪದಲ್ಲಿ ಇದಾವೆ. Introduction to program, understanding the learners journey, work book and idea submission, teacher role and responsibility, hand book, congratulations. ಈ ವಿಡಿಯೋಗಳನ್ನ ನೋಡಿಕೊಂಡು ಈ ಒಂದು ವಿಕಸಿತ್ ಭಾರತ್ ಬಿಲ್ಡ್ಥಾನ್ 2025ರ ಕಾರ್ಯಕ್ರಮದ ಮಾಹಿತಿಯನ್ನ ಕಂಪ್ಲೀಟ್ ಆಗಿ ತಿಳಿದುಕೊಳ್ಳಿ. ನಂತರ ಇಲ್ಲಿರುವಂತಹ ಡ್ಯಾಶ್ ಬೋರ್ಡ್ ಮೆನು ಮೇಲೆ ಕ್ಲಿಕ್ ಮಾಡಿ ಮತ್ತೆ ಈ ಸ್ಕ್ರೀನ್ಗೆ ನೀವು ಬರ್ತೀರಾ. ಈ ಒಂದು ಪ್ರೋಗ್ರಾಮ್ ಬಗ್ಗೆ ತಿಳಿದುಕೊಂಡ ನಂತರ ನೀವು ಟೀಮ್ ಕ್ರಿಯೇಟ್ ಮಾಡ್ಕೊಳ್ಬೇಕು ಮತ್ತು ಆ ಟೀಮ್ ನಲ್ಲಿ ಸ್ಟೂಡೆಂಟ್ಸ್ ಗಳನ್ನ ಎನ್ರೋಲ್ ಮಾಡಬೇಕು. ಟೀಮ್ ಕ್ರಿಯೇಟ್ ಮಾಡಲು ಇಲ್ಲಿರುವಂತಹ ಟೀಮ್ಸ್ ಮೆನು ಮೇಲೆ ಕ್ಲಿಕ್ ಮಾಡಿ. ಅವಾಗ ನಿಮ್ಗೆ enrolled teams and students window display ಆಗುತ್ತೆ. ಇದರಲ್ಲಿ add team and students button ಮೇಲೆ ಕ್ಲಿಕ್ ಮಾಡಿ. ಅವಾಗ ನಿಮ್ಗೆ ಟೀಮ್ ಡೀಟೇಲ್ಸ್ ಸ್ಕ್ರೀನ್ ಡಿಸ್ಪ್ಲೇ ಆಗುತ್ತೆ. ಇದರಲ್ಲಿ ನೀವು ಒಂದು ಟೀಮ್ಗೆ ನೇಮ್ ಅನ್ನ ಕೊಡಬೇಕು, ಅದನ್ನ ಇಲ್ಲಿ ಎಂಟ್ರಿ ಮಾಡಿ ಮತ್ತು ಆ ಒಂದು ಟೀಮ್ ನ ಇಮೇಲ್ ಐಡಿಯನ್ನ ಎಂಟ್ರಿ ಮಾಡಬೇಕು. ಈ ಒಂದು ಇಮೇಲ್ ಐಡಿ ಈ ಟೀಮ್ ನಲ್ಲಿ ಆಡ್ ಮಾಡ್ತಿರುವಂತಹ ವಿದ್ಯಾರ್ಥಿಯ ಇಮೇಲ್ ಐಡಿಯನ್ನ ಎಂಟ್ರಿ ಮಾಡಬಹುದು. ಹಾಗೆ ಒಂದು ಟೀಮ್ ನಲ್ಲಿ 5 ವಿದ್ಯಾರ್ಥಿಗಳನ್ನ ಆಡ್ ಮಾಡಬಹುದು ಮ್ಯಾಕ್ಸಿಮಮ್. ಮಿನಿಮಮ್ 2 ವಿದ್ಯಾರ್ಥಿಗಳು ಒಂದು ಟೀಮ್ ನಲ್ಲಿ ಇರಲೇಬೇಕಾಗತ್ತೆ. ಇದರಲ್ಲಿ ಸ್ಟೂಡೆಂಟ್ 1 ಡೀಟೇಲ್ಸ್ ಅನ್ನ ಎಂಟ್ರಿ ಮಾಡಬೇಕು. ನೀವು ಎಂಟ್ರಿ ಮಾಡುತ್ತಿರುವ ಮಗುವಿನ ಫುಲ್ ನೇಮ್ ಅನ್ನ ಎಂಟ್ರಿ ಮಾಡಿ ಹಾಗೂ ಆ ಮಗುವಿನ ಡಿಸಾಬಿಲಿಟಿಯನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ ಮತ್ತು ಏಜ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, ತರಗತಿಯನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, ಜೆಂಡರ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆ ಆ ಒಂದು ಮಗುವಿನ ಪೆನ್ ನಂಬರ್ ಅನ್ನ ಎಂಟ್ರಿ ಮಾಡಿ. ಈ ಒಂದು ಪೆನ್ ನಂಬರ್ ನಿಮ್ಮ ಶಾಲೆಯ UDISE plus student module ನಲ್ಲಿ ಸಿಗುತ್ತೆ, ಅದನ್ನ ಇಲ್ಲಿ ಎಂಟ್ರಿ ಮಾಡ್ಕೊಳ್ಳಿ. ಅದೇ ರೀತಿ ಸ್ಟೂಡೆಂಟ್ 2 ಡೀಟೇಲ್ಸ್ ನಲ್ಲಿ ಆ ಎರಡನೇ ವಿದ್ಯಾರ್ಥಿಯ ಎಲ್ಲ ಮಾಹಿತಿಯನ್ನ ಎಂಟ್ರಿ ಮಾಡಿ. ಹಾಗೆ ನೀವು 5 ವಿದ್ಯಾರ್ಥಿಗಳ ಡೀಟೇಲ್ಸ್ ಅನ್ನ ಎಂಟ್ರಿ ಮಾಡಬೇಕು. ಸಪೋಸ್ ಈ ಒಂದು ಟೀಮ್ ನಲ್ಲಿ ಬರೀ ಎರಡೇ ವಿದ್ಯಾರ್ಥಿಗಳನ್ನ ಎಂಟ್ರಿ ಮಾಡ್ತಿದ್ದೀರಿ ಅಂತಂದ್ರೆ ಸ್ಟೂಡೆಂಟ್ 3, ಸ್ಟೂಡೆಂಟ್ 4, ಸ್ಟೂಡೆಂಟ್ 5 ಮುಂದ್ಗಡೆ ಇರುವಂತಹ ಈ ಒಂದು ರಿಮೂವ್ ಬಟನ್ ಮೇಲೆ ಕ್ಲಿಕ್ ಮಾಡಿಕೊಂಡು ಕ್ರಿಯೇಟ್ ಅ ಟೀಮ್ ಬಟನ್ ಮೇಲೆ ಕ್ಲಿಕ್ ಮಾಡಿ.
ಟೀಮ್ ಕ್ರಿಯೇಟ್ ಆಗಿ ಈ ರೀತಿಯಾಗಿ ನಿಮಗೆ ಡಿಸ್ಪ್ಲೇ ಆಗುತ್ತೆ. ಅದೇ ರೀತಿ ನೀವು add team and students button ಮೇಲೆ ಕ್ಲಿಕ್ ಮಾಡುವುದರ ಮೂಲಕ ಎಷ್ಟು ಟೀಮ್ಸ್ ಬೇಕು ಅಷ್ಟು ಟೀಮ್ಸ್ ಗಳನ್ನ ನೀವು ಕ್ರಿಯೇಟ್ ಮಾಡ್ಕೊಳ್ಬಹುದು. ಅದೇ ರೀತಿ ಕ್ರಿಯೇಟ್ ಮಾಡಿರುವ ಟೀಮ್ ಡೀಟೇಲ್ಸ್ ಅನ್ನ ವ್ಯೂ ಮಾಡಲು ಈ ಒಂದು ಐಕಾನ್ ಮೇಲೆ ಕ್ಲಿಕ್ ಮಾಡಿ. ನಿಮ್ಗೆ ಆ ಒಂದು ಟೀಮ್ ನ ಡೀಟೇಲ್ಸ್ ಈ ರೀತಿಯಾಗಿ ಡಿಸ್ಪ್ಲೇ ಆಗುತ್ತೆ. ಇದರಲ್ಲಿ ನೀವು ಡಿಲೀಟ್ ಟೀಮ್ ಬಟನ್ ಮೇಲೆ ಕ್ಲಿಕ್ ಮಾಡುವುದರ ಮೂಲಕ ಟೀಮ್ ಅನ್ನ ಡಿಲೀಟ್ ಮಾಡಿಕೊಂಡು ಮತ್ತೆ ಕ್ರಿಯೇಟ್ ಮಾಡ್ಕೊಳ್ಬಹುದು. ಮತ್ತು ಈ ಒಂದು ಟೀಮ್ ನಲ್ಲಿ ಆಡ್ ಮಾಡಿರುವ ವಿದ್ಯಾರ್ಥಿಗಳ ಡೀಟೇಲ್ಸ್ ಅನ್ನ ಎಡಿಟ್ ಮಾಡಲು ಈ ಒಂದು ಐಕಾನ್ ಮೇಲೆ ಕ್ಲಿಕ್ ಮಾಡುವುದರ ಮೂಲಕ ಅಪ್ಡೇಟ್ ಮಾಡ್ಕೊಳ್ಬಹುದು. ಕ್ರಿಯೇಟ್ ಮಾಡಿರುವಂತಹ ಟೀಮ್ಗೆ ವಿದ್ಯಾರ್ಥಿಗಳನ್ನ ಆಡ್ ಮಾಡಲು ಈ ಒಂದು ಐಕಾನ್ ಮೇಲೆ ಕ್ಲಿಕ್ ಮಾಡುವುದರ ಮೂಲಕ ಆಡ್ ಮಾಡ್ಕೊಳ್ಬಹುದು. ನಂತರ ನೀವು ಈ ಒಂದು ಡ್ಯಾಶ್ ಬೋರ್ಡ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಮತ್ತೆ ನೀವು ಈ ಒಂದು ಸ್ಕ್ರೀನ್ಗೆ ಬರ್ತೀರಾ. ಇಲ್ಲಿರುವ ಐಕಾನ್ ಮೇಲೆ ಕ್ಲಿಕ್ ಮಾಡುವುದರ ಮೂಲಕ ಲಾಗೌಟ್ ಮಾಡಿ. ಇದಿಷ್ಟು ಈ ಒಂದು ವಿಡಿಯೋದಲ್ಲಿ ಯಾವ ರೀತಿಯಾಗಿ ಟೀಚರ್ಸ್ ವಿಕಸಿತ್ ಭಾರತ್ ಬಿಲ್ಡಥಾನ್-2025ರ ಕಾರ್ಯಕ್ರಮದಲ್ಲಿ registration ಮಾಡ್ಕೊಳ್ಬೇಕು ಮತ್ತು ಈ ಒಂದು ಪ್ರೋಗ್ರಾಮ್ ಬಗ್ಗೆ ಯಾವ ರೀತಿಯಾಗಿ ತಿಳಿದುಕೊಳ್ಬೇಕು, ಹಾಗೆ ಟೀಮ್ ಅನ್ನ ಕ್ರಿಯೇಟ್ ಮಾಡಿ ಆ ಟೀಮ್ ನಲ್ಲಿ ವಿದ್ಯಾರ್ಥಿಗಳನ್ನ ಯಾವ ರೀತಿಯಾಗಿ ಆಡ್ ಮಾಡಬೇಕು ಅನ್ನೋದನ್ನ ತಿಳಿದುಕೊಂಡ್ವಿ. ಇನ್ನು ಮುಂದಿನ ವಿಡಿಯೋದಲ್ಲಿ ವಿದ್ಯಾರ್ಥಿಗಳು ಟೀಮ್ login ಆಗಿ ಯಾವ ರೀತಿಯಾಗಿ ಅವರ ಐಡಿಯಾವನ್ನು ಆನ್ಲೈನ್ ನಲ್ಲಿ ಎಂಟ್ರಿ ಮಾಡಬೇಕು ಅನ್ನೋದನ್ನ ತಿಳಿದುಕೊಳ್ಳೋಣ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾಗಿದೆ ಎಂದು ಭಾವಿಸ್ತೀನಿ. ಇಷ್ಟವಾದ್ರೆ ಒಂದು ಲೈಕ್ ಅನ್ನ ನೀಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೂ ಶೇರ್ ಮಾಡ್ಕೊಳ್ಳಿ. ಈ ವಿಡಿಯೋಗೆ ಸಂಬಂಧಪಟ್ಟ ಕ್ವಶನ್ಸ್ ಗಳೇನಾದ್ರೂ ಇದ್ರೆ ಕೆಳಗಡೆ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ. ಇನ್ನು ಮುಂದಿನ ವಿಡಿಯೋಗಳ ಅಪ್ಡೇಟ್ ಗಳನ್ನ ತಿಳಿಯಲು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿದ್ದಕ್ಕಾಗಿ ತಮಗೆ ಧನ್ಯವಾದಗಳು.